ರಮಣಿದೆ.
ಹೇಳ್ರಿ ಅಜ್ಜ.
ಒಂದು ತಿಂಗಳ ನಾ ಇಲ್ಕ
ಹ್ಞೂ ರೀ ಅಜ್ಜ.
ಹಳ ಭಕ್ತರಲ್ಲೋಲ್ ಕಲ್ಲೋಲ ಆದ್ರಪ್ಪ.
ಒಂದು ತಿಂಗಳು ಇಲ್ಲ ಅಜ್ಜ ನೀವು.
ನಿನ್ನೂ ಜಗ್ಗನುಲ್ಲಿ ಉಂಡೆಪ್ಪ.
ಹ್ಞೂ ರೀ. ಏನು ಮತ್ತೆ ಆಶೀರ್ವಾದ ಮಾಡೇ ಬಿಟ್ಟು ಹ್ಯಾಂಗ ಮತ್ತೆ ತ್ರಾಸ ಆಗೈತಿ, ತ್ರಾಸ ಆಗಿಲ್ಲ.
ಇವಾಗ ನಿಮ್ಮ ಮಾತಿಗೆ ಏನಾಗಿಲ್ಲ, ಒಂದು ತಿಂಗಳು ಹಾಗ ಅಡ್ಡಾಡಿ ಬಿಟ್ಟ ನಮ್ಮ ಆಯ್ತಾರ್ಕೊಮ್ಮೆ ಬಂದು ಇವಾಗ
ಹೌದು ಅಜ್ಜ.
ಅದನ್ನ ಮಾಡ.
ಹಾಂ.
ನಾಳಿಂದ ನೀನು
ಹ್ಞೂ ರೀ.
ಚೊಕ್ಕ ಹೊಸ ಮನುಷ್ಯ ಆಗಪ್ಪ ನಾಳೆಗೆ.
ಆಯ್ತು ಅಜ್ಜ, ಆಶೀರ್ವಾದ ಮಾಡಪ್ಪ.
ಇನ್ನೂ ಆಯುಷ್ಯತೆ
ಹ್ಞೂ ರಜ.
21 ದಿವಸ
ಹ್ಞೂ ರಜ.
ನಮ್ಮ ತಮ್ಮನ್ನ ಗುಡಿಲಿಂದ ನಮ್ಮ ತಮ್ಮನ್ನ ಪಾದಗಟ್ಟಿ ಮಠ ಅಡ್ಡಾಡ್ಬೇಕು.
ಆಯ್ತು ಅಜ್ಜ, ಅಡ್ಡಾಡ್ತೀನಿ.
ಅದು ಮತ್ತೆ ಹೆಂಗೆ ಹಾಕಿ ನೀನು,
ಹ್ಞೂ ರೀ.
ಮತ್ತೆ ನನ್ನ ಸೇವಕ ಹೆಂಗೆ ನಾ ಮಾಡ್ಕೊಂತೀನಿ ಅದನ್ನ ಅಷ್ಟ ಪರೀಕ್ಷೆ ಮಾಡಿ.
ಅದನ್ನ ಬೇಡ್ಕೊಳೋದತ್ತ ನಿನ್ನ ಸೈನ್ಯದಾಗ ಇನ್ನಷ್ಟು ದುಡಿಬೇಕನ್ನೋದು ಆಸೆ ಐತೆ ನನಗೆ, ಅದಕ್ಕೆ ನಾನು ಬಿದ್ದು ಬೇಡ್ಕೊಳೋದು ನಿನಗೆ.
ಏನಾಗುಲ್ಲಪ್ಪ
ಹ್ಞೂ ರಜ.
ಈಗ ಅದಕ್ಕೆ ಒಂದೇ ಗದ್ದಿಗ್ಯಾಗ ನಿಂದ
ಹ್ಞೂ, ಮಾಡ್ತೇನೆ.
ರಮಣಿ.
ಹೇಳ್ರಿ ಅಜ್ಜ.
ಇದು ಒಂದೇ ಕುರುಡಿಗೆ ಒಂದೇ ಗದ್ದಿಗೆ.
ಗದ್ದಿಗೆ ಅಜ್ಜ.
ಇಲ್ಲಿಂದ ಭಕ್ತರು ಬಂದಾರ.
ಬಂದಾರೆ ಅಜ್ಜ ಎಲ್ಲರೂ, ಮತ್ತೆ ಆಸೆ ಸುತ್ತಿ ಮಾಡಬೇಕು.
ಈ ಪುನಾದಾಗಿದ್ದ ಒಬ್ಬ ಬಂದಾನ.
ಬಂದಾರ ಅಜ್ಜ.
ಅವಾಗ
ಹೇಳ್ರಿ ಅಜ್ಜ. ಹೇಳ್ರಿ ಅಜ್ಜ, ಹೇಳ್ರಿ ಹೇಳ್ರಿ, ಎಲ್ಲ ಕೇಳ್ತಾರೆ ಹೇಳ್ರಿ. ನಿಂದ್ರ ಎಲ್ಲ ನಿಂದ್ರ, ಕೇಳಿಲ್ಲ ಲಕ್ಷ ಕೊಟ್ಟು.
20 ವರ್ಷದ್ದೈತಪ್ಪ ಅದ.
ಅಜ್ಜ, ನಿನ್ನ ಪಾದಕ್ಕೆ ಬಂದು ಬಿದ್ದಾನ 20 ವರ್ಷ ಆಗಿ 40 ವರ್ಷ ಆದರೂ ನೀನು ಅಳಿತಿ ಅದನ್ನ ತಪ್ಪು ಅಜ್ಜ.
ಇಲ್ಲಿ ಕೇಳ,
ಹೇಳ್ರಿ ಅಜ್ಜ.
ಜಗತ್ತದ ದಿಲ್ಲಿ ಮಠನೂ ದವಾಖಾನಿ ಅವುಗುಳುದಿಲ್ಲ.
ಹೌದಾ, ಇಲ್ಲಿ ಅಪ್ಪರ ಮುಂದೆ ಅನ್ನಕತ್ತಿದ್ರು ಆಗಲೇ.
ಎಲ್ಲಿ ದಿಲ್ಲಿ ಮಠ
ಹೌದಜ್ಜ, ಅನ್ನಕತ್ತಿದ್ರು.
ಹೋದ್ರೂ
ಆರಾಮಾಗಿಲ್ಲ ಅಂತಿದ್ರು.
ಅವಾಗ ಆರಾಮಾಗಿಲ್ಲ.
ಹ್ಞೂ ಅಜ್ಜ.
ಗುಳಿಗೆ ಎಷ್ಟು ತಗೊಂತಾನಪ್ಪ ಒಂದ್ ದಿನಾನ ಕೇಳ.
ಹೌದು, ಅನ್ನಕತ್ತಿದ್ರು, 5,000 ಏನೋ ಅಂತಿದ್ರು.
ಹೌದು, ಗುಳಿಗೆ ಎಷ್ಟು?
ಹೌದನ್ರಿ ನಿಮ್ಮ ಪವಾಡ?
ಹೌದಂತ್ರಿ.
ಹ್ಞೂ ಹ್ಞೂ ರೀ.
ಅವ್ರದ್ದು ಇವರ ಖುದ್ದು ಊರು ತಳದಾಗೈತಿ.
ಹ್ಞೂ ರೀ ಅಜ್ಜ.
ಆ ಊರು ಆ ಮನಿ ಬಿಟ್ಟು ಬಂದ ನೀವು.
ಹ್ಞೂ ರೀ ಅಜ್ಜ.
ಅವಾಗ ಹೇಳಪ್ಪ,
ಹೇಳ್ರಿ ಅಜ್ಜ.
ಒಂದೇದ್ದು ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲಿದು ಬೂದಿ ನಂಬಕ.
ಹೌದು ರೀ ಅಜ್ಜ.
ಐದು ಅಮಾಸಿ ತಪ್ಪದ ನನ್ನ ದರ್ಗಾ ಹತ್ಬೇಕು.
Hebballi ಹತ್ಬೇಕು ರೀ ಅಜ್ಜ.
ಆಮೇಲೆ
ಹ್ಞೂ ರೀ.
ಅದ್ ಹೇಳ್ತಿದ್ದ ದಾರ ಕೊಟ್ಟು ಮುಂದೆ ಇವತ್ತು
ಹೌದು ರೀ, ಫಸ್ಟಕ್ಕೆ ಹೇಳಿದ್ರಿ ಅಜ್ಜ ಅದನ್ನು. ನಾವು ಕೇಳೀವಿ. ಈಗ ನೀವು ಅದನ್ನು ನುಡಿಸ್ರೆ.
ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲಿ ಬೆನ್ನು ಬಿದ್ದಿನ ನಾನು.
ಹ್ಞೂ ರೀ.
ಸಾಯಿ ಹೊಡಿದ್ರು ಅವನ, ಉಳಿಸಿದ್ರು ಅವನ ಅಂತ ಗಟ್ಟಿಯಾಗಿ ಒಂದು ಗುಳಿಗೆ ತಗೋಬಾರ್ದು.
ಯಜಮಾನ್ರ ಮಾತಾ ಮಾಡ್ತಾನಂತೆ, ಅದು ಪಾಲನೆ ಮಾಡ್ತಾನಂತೆ.
ಯಾಕಲ್ರಿ ಅಜ್ಜ? ಹಾಂ ರೀ ಅಜ್ಜ.
ಹಂಗ ತ್ರಾಸಾದಾಗ ತುಂಬಿಗೆ ಹೊಡೆದಾನ ಒಂದು ಗ್ಲಾಸ್ ನೀರು ನನ್ನ ಪ್ರಸಾದ, ನಿಮ್ಮ ಮಂದಿಯವ್ರ ಪ್ರಸಾದ ಹಾಕೊಂಡು ಕುಡಿಬೇಕು.
ಆಯ್ತು ರೀ ಅಜ್ಜ.
ತಿಳ್ಕೊಂಡ್ರೆ?
ಹಾಂ ರೀ.
ಹ್ಞೂ.
ಆಮೇಲೆ ನೀ ಎಲ್ಲಿ ಇರ್ತಿ ಆ ಮನೆಗೆ ಕರ್ಕೊಂಡು ಹೋಗಪ್ಪ ಇವನ್ನ.
ಹಾಂ ರೀ ಅಜ್ಜ.
ಕರ್ಕೊಂಡು ಹೋಗ್ತೀರ?
ಹಾಂ ರೀ.
ಕರ್ಕೊಂಡು ಹೋಗು ಅದ ಮನಿಗೆ, ಬಾಡಿಗೆ ಮನಿಗೆ. ನೀ ಇರು ಮಠ ನಿನ್ನ ಜೀವನಕ್ಕ ಸುಖ ನೆಮ್ಮದಿ ಬೇಕೋ ಬೇಡ?
ಬೇಕು ರೀ ಅಜ್ಜ.
ಇದು ನಿನ್ನ ಮೈಯಂದು ಹೋಗ್ಬೇಕಿಲ್ಲ.
ಹಾಂ ರೀ ಅಜ್ಜ.
21 ದಿವಸ ಮೂಕ್ ನೀರು ಮಾಡ್ಬೇಕ ಅದ ಮನ್ಯಾಗ.
ಹಾಂ ರೀ ಅಜ್ಜ.
ಮಾಡಿ ಹೇಳ್ರಿ ಅಜ್ಜ.
ನಮ್ಮನೆಯ
ಅದು
ಇದು ಇಷ್ಟು ಹೊಡೆದು ಹೇಳ್ಕೊಂತ ಕುಂತ್ರ ನನಗೆ ಟೈಮ್ ಭಾಳ ಇಲ್ಲ.
ಆತು ಅಜ್ಜ, ಹೇಳ ಸಂಕ್ಷಿಪ್ತ ಹೇಳ ಅಜ್ಜ, ನಾವು ಹೇಳ್ತೀವಿ.
ಇಕ್ಕಟ್ಟು ಹೇಳ್ರಿ ಅವಾಗ.
ಮೂಗ್ ನೀರಿಂದ ಆಮೇಲೆ ನಾವು
ಹೇಳ್ತೀವಿ ಅಜ್ಜ, ಹೇಳ್ತೀವಿ ರೀ.
ಆ ಕರ್ಕೊಂಡು ಹೋಗಿ ಆ ಮನಿಗೆ ಏನ್ ಮಾಡ್ಬೇಕು ಅನ್ನೋದು ಹೇಳ್ತಾನ ಅಜ್ಜ.
ಹ್ಞೂ. ಹೌದು ರೀ.
ಆ ಥರ ಅದನ್ನು ಬಂದೋಬಸ್ತ್ ಮಾಡ್ಕೊಂಡ ಒಂದು ಅಮಾಸಿ ಹತ್ತಿರ ನಾಲ್ಕನೇ ಅವನು ತಕ್ಕೊಂತೀನಿ,
ಹೆಬ್ಬಳ್ಳಿಗೆ ಬರ್ಬೇಕ್ರಿ.
ಒಂದನೇ ಅಮಾಸಿಗೆ ನಾಲ್ಕನೇ ಭಾಗ ತಕೊಂತಾರ.
ಹಾಂ ರೀ. ಹಾಂ ರೀ.
ಎರಡು ಅಮಾಸಿ ಹತ್ತಿದ್ರೆ ಎಂಟನೇ ತಕ್ಕೊಂತೀನಿ.
8 ಜನ
ಹಾಂ.
ಇವು ಖುಷಿ ಇಲ್ಲ,
ಹಾಂ ರೀ.
ನೀವು ಹೆಂಗೆ ಹತ್ತೀರಿ ಹಂಗಂಗೆ ಜಡ ತಕೊಂತ ಹೋಗ್ತಾರ ಅಜ್ಜ.
ಹಾಂ.
ನನಗ ದುಡಿಮೆ ಬೇಕ, ದುಡಿಬೇಕು, ನಂಬಬೇಕು. ಜಗತ್ತದೊಳಗ ನನ್ನ ಹೆಸರು ಕೆಡಬಾರದು, ಕೆಡುವಂಗಿಲ್ಲ. ಯಾರು ನಂಬಿ ನನ್ನ ಬುದ್ಧಿ ನಂಬಿ ಮಾಡ್ಕೊಂತೀರಿ, ಒಬ್ಬರಿಗೆ ಅಲ್ಲಿದ
ಎಲ್ಲ ಭಕ್ತರಿಗೆ ಇದು.
ಎಲ್ಲರಿಗೂ ಬಂತ್ರಿ.
ಎಲ್ಲಾರ್ಗಿ ನಾನು ಪತಿಪಾವನ ನಿಮ್ಮ ಮನಸ್ಸಿನ ತಕ್ಕ ಮಾಡ್ಲಿಕ್ಕಂದ್ರೆ ನನ್ನ ಕೈ ಮುಗಿಬೇಕು. ಜಗತ್ತೆ ತುಂಬ ದೇವ್ರು ಹೇಳುವವರು ಅದಾರ, ನನಕಿನ್ನ ತಲೆ ಮ್ಯಾಗ ಹಾರು ದೇವ್ರು ಅದಾವು.
ಆದ್ರೆ ಇದು ನಂದು ಒಂದು ಬೇರೆ. ಯಾರು ನಂಬುತ್ತಾರ, ಯಾರು ದುಡಿಮೆ ಮಾಡ್ತಾರ, ಅವರ ಬೆನ್ನ ಹಿಂದೆ ಸದಾ ಕಾಲ ನನ್ನ ಕೌಲಿರ್ತದೆ. ಈಗ ಸಿತಾರಹಳ್ಳಿ ಹುಡುಗ ಅದ್ರ ಮುಂದೆ ಸಾಕಾದ್ರೆ ಬಿಡ್ಬೇಕು. ಹಿಂಗೇನ್ ಮಾಡ್ತೀರಿ, ಅವ್ರಿಗೆ ಹಳ್ಳಿ ಹೆಚ್ಚಾಕೊಂತ ಹೋಗತಿ, ಅವ್ರಿಗೆ ಬೆಟ್ಟಿನ ಆಗುದಿಲ್ಲ ಪ್ರಸಾದ್ ಕೊಡವು.
ಹ್ಞೂನಪ್ಪ.
ಸವಾಯ್ ಭಾಳ ತಿಳ್ಕೊಬೇಕು ಇದನ್ನ.
ಈ ನಮ್ಮನ್ನ ಯಾವಾಗೂ ಮಾತಾಡಿದ್ದಲ್ಲ ಅಜ್ಜ ನಿನ್ನ ಬಗ್ಗೆ.
ಮಾತಾಡಿಲ್ಲ ನಿನ್ನ ಬಗ್ಗೆ ಹೇಳ್ಯಾರ ಅವರು. ಕುಂದ್ರು ಕುಂದ್ರು, ಹೆಚ್ಚಿಗೆ ಮಾತಾಡಕ್ಕೆ ಹೋಗ್ಬೇಡ, ಕುಂದ್ರು.
ಹೇಳೇ ಇಲ್ಲ.
ಹೇಳ್ರಿ ಅಜ್ಜ, ಹೇಳ್ರಿ ಅಜ್ಜ.
ಸಾಮಾನ್ಯ ಈ ಗದಗಿನ ಹೋಟೆಲ್ನವ ಸಾಹುಕಾರ ಬ್ರಾಹ್ಮಣ ಪಿಕ್ಕಿ ಬಂದನಲ್ಲ,
ಬಂದಾರ್ರಿ ಅಜ್ಜ.
ಬಂದೀವಿ.
ಅಲ್ಲೇ ಕುಂದ್ರನ್ಪ.
ಕುಂದ್ರಿ ಕುಂದ್ರಿ ಕುಂದ್ರಿ, ಹೇಳ್ರಿ ಅಜ್ಜ.
ಕುಂದ್ರ ಕುಂದ್ರ.
ಹೇಳಬೇಕಂತೇಳಿ ಅವಶ್ಯ ಇಲ್ಲ.
ಹ್ಞೂ.
ಅವ್ರಿಗೆಲ್ಲ ಕಾಣತ್ತ, ಕುಂದ್ರಿ.
ಪ್ರಸಾದ್ ಚೀಟಿ ಎಲ್ಲಿದ್ರು ಬಂದು ಮುಟ್ಟುತ್ತ.
ಹ್ಞೂ, ಆಯ್ತು.
ಹೇಳ್ರಿ ಅಜ್ಜ,
ಅವ
ಹೇಳ್ರಿ ಅಜ್ಜ.
9 ವರ್ಷ ಆತದ ಅಂಗಡಿಗೆ ಮಾಟ ಮಾಡಿಸಿ
ಹ್ಞೂ
ಹ್ಞೂ.
ತಿಳ್ಕೊಂಡ್ರೆ ಹ್ಞೂ ಹೇಳಿ
ಗೊತ್ತಾಯ್ತು.
ಸುಚ್ಚಪ್ಪ ಆಗೈತಿ.
ಹ್ಞೂ.
ಆಗೈತಂತ.
ಇವನ
ಹ್ಞೂ
ಪ್ರಕೃತಿಗೆ
ಹ್ಞೂ
3 ಸಲ ಆಕ್ಸಿಡೆಂಟ್ ಆಗೈತಿ, 3 ಬ್ರಹ್ಮ ಪಿಶಾಚಿ ಕುಡಿಯವು.
ಹ್ಞೂ.
ತಿಳ್ಕೊಡ್ರಿ. ಹೇಳಜ್ಜ ಮುಂದಾರಿ.
ಅದಕ್ಕ
ಹ್ಞೂ
ಇವನ ಪ್ರಕೃತಿ ಸುಧಾರಣೆ ಆಗಲಿ,
ಹ್ಞೂ
ನನ್ನ ಹೋಟೆಲ್ಲು ಚಂದಾಗ ಮೊದಲು ಹೆಂಗಿತ್ತು ಹಂಗ ನಡೀಲ್ಲ ಅಂದ್ರ
ಹ್ಞೂ
ವಾಜ
ಹ್ಞೂ
ಅಡ್ಡಾಡ್ತಾನೆ, ನಾನು ಕರ್ಕೊಂಡು ಹೋಗೋಣ ಹೋಟೆಲ್.
ಆತು ರೀ ಅಜ್ಜ, ಹೇಳ್ತೀನಿ ರೀ. ಅಜ್ಜರ ಕರ್ಕೊಂಡು ಹೋಗ್ರಿ ಒಂದು ದಿನ ಟೈಮಿಗೆ ಹೇಳ್ತೀವ.
ಹಾಂ, ಕರ್ಕೊಂಡು.
ಅಲ್ಲೇ ಗದಗ
ಹಾಂ.
ಅವ ಯಾವ ಥರ ಹೇಳ್ತಾನ
ಬಂದಿರ್ತಾರೆ.
ಹ್ಞೂ
ಬಂದು, ಹಾಂ.
ಆ ಥರ ಮಾಡಿಸ್ಕೋರಿ.
ಮಾಡಿಸ್ಕೊತೀವಿ.
ದಿವಸ
ಹ್ಞೂ.
10 ರೂಪಾಯಿ ನನ್ನ ಹೆಸರಲ್ಲೇ ಪಂಡ್ ಹೋಗಿ
ಹ್ಞೂ.
moharam ಕಮ್ ತಂದು ಅದನ್ನ ಮುಟ್ಟಿಸ್ಬೇಕ.
ಹಾಂ.
ಅದು hebballi ಬರ್ಬೇಕ್ರಿ,
ಹಾಂ, ಆರಾಮ ಆಗ್ಬೇಕು.
ನಾ ಭೇಟಿ ಹಾಕಿನೋ ಇಲ್ಲೋ ಪರೀಕ್ಷೆ ಮಾಡೋಣ. 5 ಅಮಾಸಿ ಹತ್ಬೇಕ ನನ್ನ ದರ್ಗಾ.
ಹಾಂ, ಹತ್ತೀವಿ.
hebballi ಬರ್ಬೇಕ್ರಿ.
ನಾಳೆ ಅಮಾಸಿ ಹತ್ತಿ ಆಶೀರ್ವಾದ ಕಾಯಿ ಅಂಗಡಿಗೆ ಮನಿಗೆ ಕುಡಿಯ ಒಯ್ಬೇಕ.
ಹಾಂ.
ಆ ನಮ್ಮನಿ ನೀನ್ ನಡ್ಕೊಂಡ್ರೆ
ಹ್ಞೂ.
ಅದು ಅಂಗಡಿ ಯಾಕೆ ನೋಡುದಿಲ್ಲ ನೋಡಿ. ನಿನ್ನ ಅಂಗಡಿಯಾಗ ಕೆಲಸ ಮಾಡುವವರು ಭಟ್ರು ಆಯ್ತು ಆಳುಗಳು ಆಯ್ತು ಅವರು ಎಣ್ಣೆ ಹುಡುಗರು ಅದರಪ್ಪ.
ಹ್ಞೂ. ಎಲ್ಲ.
ಹೌದಲ್ರಿ?
ಹ್ಞೂ.
ಬರೋಬರ.
ಅದು ನನ್ನ ಕಾಯಿ ಓದ ಕಟ್ಟಿಂದ.
ಹ್ಞೂ.
ಮಾಡಾಗಿಲ್ಲ ಅಲ್ರಿ.
ಇವ ಅಜ್ಜ ಏನ ನಿಮ್ಮ ಅಂಗಡಿಗೆ ಕೌಕಟ್ಟು ಮಾಡಿ ಕೊಡ್ತಾನ, ಅದನ್ನ ಕಟ್ಟಿಂದ.
ಹಾಂ.
ಅದನ್ನು ಮಾಡಿದ್ರೆ
ಹ್ಞೂ.
ಅದು ಅವರು ಹಿಂಬಲ.
ಹ್ಞೂ.
ನಿನ್ನ ಅಂಗಡಿಯಲ್ಲಿ ನೆಡುವಂಗೆ ನಾ ಮಾಡ್ತೀನಿ.
ಹಾಂ.
ಪ್ರಸಾದ್ ಕೊಡು.
ಕೊಡ್ರಿ, ತೋಡ್ರಿ ಪ್ರಸಾದ್ ಕೊಡ್ರಿ.
ತೋರಿ ಅಲ್ಲೇ.
ಹೇಳ್ರಿ ಅಜ್ಜ ಮುಂದೆ.
ತಮ್ಮನಿ.
ಹೇಳ್ರಿ ಅಜ್ಜ.
ಈ ಬಳ್ಳಾರಿ ಒಬ್ಬವ ಆರ್ಯಾರ ಪೈಕಿ ಲಗ್ನ ಆಗಿಲ್ಲಂತಪ್ಪ.
ಹ್ಞೂ, ಎದ್ದು ನಿಂದ್ರಿ. ಹಾಂ, ಅಲ್ಲೇ ನಿಂದ್ರಿ. ಹೇಳ್ರಿ ಅಜ್ಜ. ಹೌದಾ ಅಜ್ಜ ಹೇಳಿದ್ದೆ?
ಹೇಳ.
ಹೇಳ್ರಿ ಅಜ್ಜ.
ಆ ಜಾತಿ ಒಳಗೆ.